ಒಂದು ಹೆಣ್ಣನ್ನು ಕೇವಲ ನೋಡಬೇಡಿ, ಗೌರವಿಸಿ, ಅವಳಿಗೆ ಅವಕಾಶ ಕೊಡಿ, ಅವಳು ನಿಮ್ಮನ್ನು ಗೆಲ್ಲಿಸಿಕೊಡುತ್ತಾಳೆ. ನಮಸ್ತೆ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣಿನ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಮಾಡಿಕೊಂಡು ಲೈಕ್ ಕೊಡೋದನ್ನು ಮರೆಯಬೇಡಿ. ಹೆಣ್ಣು ಎಂಬುದು ಮಾನವ ಸಮಾಜದ ಬಹುಮುಖ್ಯ ದಿವ್ಯ ರೂಪವಾಗಿದ್ದು, ಜೀವನದ ಹುಟ್ಟಿಗೆ, ಬೆಳವಣಿಗೆಗೆ ಹಾಗೂ ಸಮಾಜದ ನೈತಿಕ ಸಾಂಸ್ಕೃತಿಕ ಮೌಲ್ಯಗಳಿಗೆ ಆಧಾರವಾಗಿದೆ. ಹೆಣ್ಣಿನ ಬಗ್ಗೆ ಪರಿಚಯವನ್ನು ವಿವಿಧ ರೂಪದಲ್ಲಿ ನೋಡಬಹುದು. ಹೆಣ್ಣು ಎಂಬುದು ಕೇವಲ ಜನನ ಮಾತ್ರವಲ್ಲ. ಆಕೆ ಸಾಕು, ಬೆಳೆಸು, ರಕ್ಷಿಸು, ಪ್ರೀತಿಸು, ತಿದ್ದು ಮತ್ತು ಬೆಳಗಿಸು ಎಂಬ ಎಲ್ಲ ಪಾತ್ರಗಳಲ್ಲಿ ಭಾಗವಹಿಸಿದ್ದಾಳೆ. ಹೆಣ್ಣು ಜಗತ್ತಿಗೆ ತಾಯಿಯಾಗುತ್ತಾಳೆ. ಗರ್ಭಧಾರಣೆ, ಮಗುವಿನ ಪಾಲನೆ, ಪಾಲನೆ, ಶ್ರದ್ಧೆ ಇವೆಲ್ಲವೂ ಆಕೆಯ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ. ಗೃಹಿಣಿ, ಶಿಕ್ಷಕಿ, ವೈದ್ಯ, ತಜ್ಞ, ಯೋಧ, ರಾಜಕಾರಣಿ, ಉದ್ಯಮಿ ಎಂದು ಹೆಣ್ಣು ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಪಾದಮುದ್ರೆ ಒತ್ತಿದ್ದಾರೆ. ಭಾರತೀಯ ಪೌರಾಣಿಕ ಕಥೆಯಲ್ಲಿ ದ್ರೌಪದಿ, ಸೀತೆ, ಸಾಕುಬಾಯಿ, ಅಕ್ಕಮಹಾದೇವಿ, ಮೀನಾಕ್ಷಿ, ಕಾಳಿ, ದುರ್ಗಿ ಮುಂತಾದವುಗಳಲ್ಲಿ ದೇವತೆಗಳೇ ಹೆಣ್ಣಿನ ರೂಪದಲ್ಲಿ ಕಾಣಿಸಿಕೊಂಡು ಭಕ್ತಿಗೆ ಸಂಕೇತವಾಗಿದ್ದಾರೆ. ಸಾಹಿತ್ಯ ಗಾದೆಗಳಲ್ಲಿ, ಕವನಗಳಲ್ಲಿ, ಕಾದಂಬರಿಗಳಲ್ಲಿ ಹೆಣ್ಣನ್ನು ವಂದನೆಯ, ಪ್ರೇರಣೆಯ, ಭಕ್ತಿಯ ರೂಪದಲ್ಲಿ ಚಿತ್ರಿಸಲಾಗಿದೆ. ಇಂದಿನ ಹೆಣ್ಣು ತನ್ನ ಹಕ್ಕುಗಳನ್ನು ಅರಿತುಕೊಂಡು ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸ್ವಾಭಿಮಾನದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಹೆಣ್ಣಿನ ಮುಖ್ಯ ಗುಣಲಕ್ಷಣಗಳು ಕರುಣೆ, ಸಹನೆ, ಪ್ರೀತಿಯುಳ್ಳತೆ, ಶಕ್ತಿ ಮತ್ತು ಶ್ರದ್ಧೆ, ಬುದ್ಧಿವಂತಿಕೆ. ಹೆಣ್ಣು ನಾನಾ ಥರ ಪಾತ್ರದಲ್ಲಿ ಭಾಗವಹಿಸಿದ್ದಾರೆ. ಉದಾಹರಣೆಗೆ ತಾಯಿ ಅನಂತ ಪ್ರೀತಿಯ ರೂಪ, ಅಕ್ಕ ತಂಗಿ ಗೆಳತಿಯ ರೂಪ, ಪತ್ನಿ ಜೀವನದ ಸಹಪಾಠಿಯಾಗಿ, ದೇವತೆಗಳು ಶಕ್ತಿಯ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಾರೆ.
ಹೆಣ್ಣು ಈ ಪದವನ್ನು ಉಚ್ಚರಿಸುವಾಗಲೇ ಒಮ್ಮೆ ಕಿವಿಗೆ ಮೃದುತೆ ಬೀಳುತ್ತದೆ, ಮನಸ್ಸಿಗೆ ಶಾಂತಿ ಮೂಡುತ್ತದೆ, ಹೃದಯದಲ್ಲಿ ಶ್ರದ್ಧೆ ಜಾಗೃತವಾಗುತ್ತದೆ. ಅವಳು ಕೇವಲ ಸ್ತ್ರೀ ಅಲ್ಲ, ಅವಳು ಜೀವನದ ಮೊದಲ ಗುರು, ಮೊದಲ ಸ್ನೇಹಿತೆ, ಮೊದಲ ತಾಯಿಯ ರೂಪ. ಅವಳು ಹುಟ್ಟಿಸುತ್ತಾಳೆ, ಆದರೆ ತಾನು ಪುನರ್ಜನ್ಮವಾಗುತ್ತಾಳೆ. ಅವಳು ತನ್ನೊಬ್ಬಳಾಗಿ ಬದುಕುತ್ತಾಳೆ, ಆದರೆ ಇಡೀ ಕುಟುಂಬದ ಅಸ್ಥಿಪಂಜರವಾಗುತ್ತಾಳೆ. ಹೆಣ್ಣಿನ ಪ್ರಭಾವ ದೇವತೆಗಳ ದಿವ್ಯರೂಪ. ಪಾರ್ವತಿ ಕರ್ತವ್ಯದ ಮೂರ್ತಿ, ಲಕ್ಷ್ಮಿ ಐಶ್ವರ್ಯದ ಸಂಕೇತ, ಸರಸ್ವತಿ ಜ್ಞಾನದ ದೇವಿ, ದ್ರೌಪದಿ ಧರ್ಮಕ್ಕಾಗಿ ಯುದ್ಧ ಮಾಡಿದ ಧೀರ ಮಹಿಳೆ, ಅಕ್ಕಮಹಾದೇವಿ ಭಕ್ತಿಯ ಶಿಖರ. ಹೆಣ್ಣು ಮನಸ್ಸು ಮಾಡಿದರೆ ಏನು ಸಾಧ್ಯ? ಅವಳು ಹುಟ್ಟಿದ ಮಕ್ಕಳಿಗಷ್ಟೇ ಅಲ್ಲ, ಹೊಸ ಜಗತ್ತಿಗೂ ಜೀವ ಕೊಡಬಲ್ಲಳು. ಅವಳು ತಾಯಿಯಾಗುವ ಸಾಮರ್ಥ್ಯವಿದೆ. ಗರ್ಭದಲ್ಲಿ ಜೀವನವನ್ನು ನಾಲ್ಕು ತಿಂಗಳು ಕಾಪಾಡುವ ಧೈರ್ಯವಿದೆ. ಅವಳು ಶಿಕ್ಷಣದಲ್ಲಿ ತಾನು ಮುಂದೆ ಹೋಗಬೇಕು ಎಂಬ ನಿರ್ಧರಿಸಿದರೆ ಅವಳ ಕಣ್ಣಿನಲ್ಲಿ ತಿಳುವಳಿಕೆಯ ಶಕ್ತಿ ಹೊಳೆಯುತ್ತದೆ. ಕಲ್ಪನೆ, ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ಗಳಲ್ಲಿ ಉನ್ನತ ಸ್ಥಾನ ಪಡೆದುಕೊಳ್ಳಬಹುದು. ಅವಳು ಧೈರ್ಯದಿಂದ ಬಾಳು ಬದಲಾಯಿಸಲು ನಿರ್ಧರಿಸಿದರೆ ಮನೆಯ ಬೆಳಕು ಮಾತ್ರವಲ್ಲ, ಸಮಾಜದ ದೀಪವೂ ಆಗುತ್ತಾಳೆ. ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಕುಟುಂಬಕ್ಕೂ ಬೆಳಕು ತರುತ್ತಾಳೆ. ಅವಳು ನಾಯಕಿಯಾಗಬೇಕು ಎಂದರೆ ರಾಜಕಾರಣದಲ್ಲೂ ದೇಶದ ನಡವಳಿಕೆಯನ್ನು ನಿರ್ಧರಿಸಬಲ್ಲಳು. ವಿದೇಶಾಂಗ ನೀತಿಯಿಂದ ಹಿಡಿದು ಕಾನೂನು ರಚನೆಯವರೆಗೂ ಭಾಗವಹಿಸಬಲ್ಲಳು. ಅವಳು ಒಮ್ಮೆ ತೀರ್ಮಾನ ಮಾಡಿದರೆ, ಧರ್ಮದ ಮಾರ್ಗದಲ್ಲಿ ನಡೆದಳು ಅಂದರೆ ಅವಳಲ್ಲಿ ಮಾತೆಯ ಶಕ್ತಿ ಮೂಡುತ್ತದೆ. ಕಲೆಗೆ ಪ್ರಾಣ ಕೊಟ್ಟರೆ ಅವಳು ಸಾಹಿತ್ಯದ ರಾಣಿ, ಸಂಗೀತದ ದೈವ, ನಟನೆಯ ತಾರೆ ಆಗಬಲ್ಲಳು. ಹೆಣ್ಣು ತಾನು ಬಯಸಿದರೆ ಗಗನ ಮೀರಿ ಹಾರಬಲ್ಲಳು. ಆದರೆ ಅವಳ ಹೃದಯವು ಮಾತ್ರ ಸದಾ ಧರೆಯ ಮೆಟ್ಟಿಲಲ್ಲೇ ಇರುತ್ತದೆ. ಹೆಣ್ಣು ಮನಸ್ಸು ಮಾಡಿದರೆ ಅದು ದೈವಶಕ್ತಿಗೆ ಸಮವಾಗಿರುತ್ತದೆ. ಆಕೆಯ ನಿಶ್ಚಯ ಶಕ್ತಿಯನ್ನು ಕೊಂಡಿತು ಎಂದರೆ ಆ ಶಕ್ತಿ ನದಿಯನ್ನು ತೊಡೆಯಲು ಹಾಕಿದ ಚಿಕ್ಕದೊಂದು ಕಲ್ಲು ಬಂಡೆಯಾಗಿದೆ. ಹೆಣ್ಣು ಮನಸ್ಸು ಮಾಡಿದರೆ ಆಕೆಯ ಮುಂದೆ ಅಸಾಧ್ಯವೆಂಬ ಪದವೇ ಇಲ್ಲ.
ಅವಳು ತುಳಿದ ಹಾದಿಯಲ್ಲಿ ಗಿಡಗಳು ಹೂವಾಗುತ್ತವೆ. ಅವಳು ಹೊತ್ತ ಶ್ರದ್ಧೆಯ ದೀಪದಲ್ಲಿ ಕುಟುಂಬ ಬೆಳಗುತ್ತದೆ. ಅವಳು ಮಾಡಿದ ತ್ಯಾಗದಲ್ಲಿ ಸಮಾಜ ಸುಧಾರಿಸುತ್ತದೆ. ಆಕೆ ಬೆನ್ನು ಬೆಂಬಲಿಸಿದರೆ ಆಕೆ ಪರ್ವತವನ್ನು ಕೀಳಾಗಿಸಬಹುದು. ಆಕೆ ನಗು ಮಾಡಿದರೆ ಮನೆ ದೇವಾಲಯವಾಗುತ್ತದೆ. ಆಕೆ ಅಳಿದರೆ ಒಬ್ಬ ದೇವತೆಯ ಹೃದಯ ಒದ್ದೆಯಾಗುತ್ತದೆ. ಒಂದು ಹೆಣ್ಣನ್ನು ಕೇವಲ ನೋಡಬೇಡಿ, ಗೌರವಿಸಿ, ಕೆಲವರಿಗೆ ಅವಕಾಶ ಕೊಡಿ. ಅವಳು ನಿಮ್ಮನ್ನು ಗೆಲ್ಲಿಸಿಕೊಡುತ್ತಾಳೆ. ಒಬ್ಬ ಹೆಣ್ಣಿನ ಮನಸ್ಸು, ನಂಬಿಕೆ, ಶಕ್ತಿ ಮತ್ತು ಪ್ರೀತಿಗೆ ನನ್ನ ನಮನಗಳು. ಅವಳ ಯಶಸ್ಸಿಗೆ, ಅವಳ ನಗುಗೆ, ಅವಳ ಬದುಕಿಗೆ ಒಂದು ನಮನ, ಒಂದು ಮೌನ ಪ್ರಾರ್ಥನೆ, ಒಂದು ಹೃದಯದ ಹಾರೈಕೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನಿಂದ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.